ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಮಂಕುತನವೇ ಎಲ್ಲ ರೋಗದ ಗೂಡು, ಸಂತೋಷದಿ ನೀ ದಿನವನು ದೂಡು, ನಿತ್ಯವೂ ತಪ್ಪದೆ ಸೌಹಾರ್ದ ನೋಡು, ಅಂಕಣಗಳ ವಿವರಿಸುವೆನು ಕೇಳು. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಮಧುಕೇಶವ ಗೋತರ ಪದ ಸಿಂಗಾರ, ಎಲ್.ವಿ. ಭಟ್ಟರ ಚಿತ್ರ ಚಿತ್ತಾರ, ಬಾಲಚಂದ್ರ ಭಟ್ಟರ ಆತ್ಮೀಯ ರಂಗಳ, ಶಾರದ ಭಟ್ಟರ ಸಿಗ್ನೇಚರ್ ಲೈನ್. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಭಾವಗಳಿಗೆ ತಾ ಬಣ್ಣ ಬಳಿಯುತ್ತ ಬರುವಳು ರಾಜಲಕ್ಷ್ಮಿ ಅಂಕಣ ಸಹಿತ. ನಿತ್ಯ ಜಂಜಾಟದಾಚೆಗೂ ಒಂದು ಬದುಕಿದೆ ಎನ್ಮಳು ಅಕ್ಕ ಸುಜಾತ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಸವಿಯುವ ನಾನಾ ರುಚಿಗಳ ಸಂಭ್ರಮ, ಆಶಾನೂಜಿಯ ತೆಂಕಣದ ಘಮ ಘಮ, ಮಧುರನ ಮಾತಿಗೆ ಮುದಗೊಂಡಿದೆ ಮನ, ಬಂದಿದೆ ಬದುಕಿನ ಬಂಗಾರದ ದಿನ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಕನಸುಗಳ ಕೊಡವುತ ಮೇಘಾನ ಅಂಕಣ, ಓ ಮನಸೇ ಇದು ಆರತಿ ಅಂಕಣ, ಸೂಜಿ ದಾರ ಹಲೋ ವಸುಮತಿ ಎರಡು ನಮ್ ಜಾನ್ಚಿಕ್ಕಿಯ ಅಂಕಣ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಹಾಸ್ಯಲಾಸ್ಯದ ಜಯಲಕ್ಷ್ಮೀ ಭಟ್ ತಂದಳು ನೋಡಿ ಸಟ ಸಟ್ ಪಟಾಪಟ್, ಬಾಲ್ಯದ ಆಟ ಆ ಹುಡುಗಾಟ, ಕತೆ ಕತೆ ತೋರಣ ನೆಚ್ಚಿನ ಅಂಕಣ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ.
ನಮ್ಮ ಸವಾಲಿಗೆ ನಿಮ್ಮದೊಂದು ಸಾಲು, ಲೈಟ್ ಕ್ಯಾಮರಾ ಕ್ಲಿಕ್ ಫೋಟೋ ನೋಡು. ಬೆಳ್ಳಂ ಬೆಳಗ್ಗೆನೆ ಕೆಲಸವ ಮುಗಿಸಿ ಬರುವಳು ವಸುಮತಿ ತಾ ಅವಸರಿಸಿ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಸುಮಧುರವಾದ ಸೌಹಾರ್ದ ಸಂಗೀತ ಕೇಳಿಸೆ ಬರುವರು ಆಶಾರೂಪ. ನಯನ ಅಂಬಿಕ ಕಿಲಾಡಿ ಜೋಡಿ, ಶಾರ್ಟಿ ಸ್ವೀಟಿಲಿ ಮಾಡುವರು ಮೋಡಿ. ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಜೊತೆ ಜೊತೆಗೆ ಬಹು ಸಿಹಿಯಾದ ಸುಗ್ಗಿ, ಬಡಿಸುವರು ಸರ್ವ ಸದಸ್ಯರು ಬಗ್ಗಿ. ಪ್ರೋತ್ಸಾಹಿಸೋಣ ಹಿರಿ ಹಿರಿ ಹಿಗ್ಗಿ, ಪ್ರೋತ್ಸಾಹಿಸೋಣ ಹಿರಿ ಹಿರಿ ಹಿಗ್ಗಿ. ಇದೇ ನೋಡು ಸೌಹಾರ್ದದ ಸುಗ್ಗಿ, ಎಂತ ಮಂಕಾದ್ಯೋ ಯಂಕಣ್ಣ, ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ. ಸೌಹಾರ್ದವ ನೋಡೋ ಬಂತು ಎಷ್ಟೆಲ್ಲ ಅಂಕಣ.